ಯಾಕ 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 ಅದೃಷ್ಟ ಕಾಯ? ಓ ಜಾನಕಿ, ಬಾ ಬಾರಮ್ಮ ಬಾ. ಏನು ನಮ್ಮ ಮನೆಗೆ ಬಂದ್ಬಿಟ್ಟೆ ಹಿಂಗೆ? ಸುಮ್ಮನೆ ಬಂದೆ ಅಕ್ಕ. ಹ್ಞೂ, ನಾನು ಎಲ್ಲರ ಮನೆಗೂ ಹೋಗಿ ಬಂದೆ. ಹ್ಞೂ, ಋತಕರ ಮಂತಕ ಹೋಗಿದ್ದೆ, ನಿಮ್ಮಂತಕ್ಕೆ ಬಂದೆ, ಎಲ್ಲರ ಮಂತಕ್ಕೆ ಹೋಗ್ತೀನಿ. ಹ್ಞೂ, ನಾನು ಎಲ್ಲರನ್ನೂ ಮಾತಾಡಿಸ್ತೀನಿ. ನಮ್ಮ ಅತ್ತೆ ಅವ್ರನ್ನ ಮಾತಾಡಿಸ್ಬೇಡ, ಇವ್ರನ್ನ ಮಾತಾಡಿಸ್ಬೇಡ ಅಂತ ಹೇಳುತ್ತೆ. ನಾನೇ ನಾವೆಲ್ಲ ಕೇಳಲ್ಲ. ಹ್ಞೂ, ನಾನು ಎಲ್ಲರನ್ನೂ ಮಾತಾಡಿಸ್ತೀನಿ. ನಿಮ್ಮ ಅತ್ತೆ ನಮ್ಮನ್ನ ಮಾತಾಡ್ಸಲ್ಲ ಕಣಮ್ಮ ಜಾನಕಿ. ಹ್ಞೂ, ನಿನ್ನ ಬೈದ್ಬಿಡುತ್ತೆ. ನಮ್ಮ ಅಂತಕ್ಕೆ ಬಂದರೆ ಸರಿಯಾಗಿ ಬೈತಾಳೆ ನಿಮ್ಮತ್ತೆ. ಹ್ಞೂ, ನೆನ್ನೆ ಅದಕ್ಕೆ ಅಲ್ವೇ ಒಯ್ತಿದ್ದು ಋತಾಕೊಂಡು ಮಕ್ಳನ್ನ ಮಾತಾಡ್ಸಿದ್ಕೆ. ಹ್ಞೂ, ಅದಕ್ಕೇನೆ ನಾನು ಹಂಗೆ ಕೇಳಲ್ಲ. ಹ್ಞೂ, ನಾನು ಹೋಗ್ತೀನಿ ಅಂತ ಹೇಳಿದ್ದೀನಿ. ಹ್ಞೂ, ನಾನು ಎಲ್ಲರ ಮಂತಕ್ಕೂ ಹೋಗ್ತೀನಿ, ನಾನು ಎಲ್ಲರನ್ನೂ ಮಾತಾಡಿಸ್ತೀನಿ. ಯಾಕ ನಾನು ಯಾರ ಮೇಲೂ ಮುಂಜ್ಕೆಮಲ್ಲ.
ಹ್ಞೂ, ಬಂದೈತಿ ಅಕ್ಕಯ್ಯ. ಅಕ್ಕ, ಹ್ಞೂ, ಈಗ ನೀನೇ ಯಾಕೆ ಸುಮ್ಮನೆ ಬೈಸ್ಕೊಂತೀಯ? ನಮಗೂ ಅವ್ರಿಗೂ ಆಗಲ್ಲ. ಸುಮ್ಮನೆ ನಮ್ಮ ಮನೆ ತಕ್ಕ ಬಂದು ಪಾಪ ನೀನು ಯಾಕೆ? ನನಗಂತೂ ನೆನ್ನೆಸ್ ನೋಡಿ ಕಣ್ಣ ನೀರು ಬಂದಂಗೆ ಆಗ್ಬಿಡ್ತು ನೀನು ಅದು ಅದು ನೋಡಿ.
ಇವಳು ತಿರ್ಕೊಂಡು ಕುಟ್ಟಿರೆಲ್ಲ ಸರಿ ಹೋಗುತ್ತೆ ಗುಂಡ. ಹ್ಞೂ, ಸರಿಯಾಗಿ ಹಿಡ್ಕೊಂಡು ಕುಟ್ಟಬೇಕು. ಕುಟ್ಟಿದ್ರೆ ಅವಾಗ ಸುಮ್ಮನೆ ಆಗ್ತಾರೆ. ಅಯ್ಯೋ, ಇವಾಗ ಏನು ನಡೆಯಲ್ವಲ್ಲ. ಸ್ವಲ್ಪ ತಿಳಿಯಾರ್ಗಾದರೆ ಬೆಲೆ ಕೊಡ್ತಾರೆ ನೋಡು. ಅವಳನ್ನ ಒಂದು ಸ್ಟ್ಯಾಂಡರ್ಡ್ ಆಗಿರೋದಕ್ಕೆ ಅವಳನ್ನ ಹೆಂಗೆ ನೋಡ್ಕೊಂತಾರೆ. ಇಲ್ಲಿ ನೋಡಿಲಿ, ನೀನು ಕೆಲಸ ಮಾಡೋಕ್ಕೆ ಹೋಗ್ಬೇಡ. ಹ್ಞೂ, ಮಾಡಲಿಲ್ಲ ಅವಳು. ಏನು ಅವಳೇ ನಿನ್ನ ಮೇಗ್ಲಿಂದ ಕೆಳಗೆ ಇಳಿದು ಬಂದವಳೆ. ಅವಳೇ ನನಗೆ ಅಯ್ಯೋ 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 ನೋಡಬೇಕು. ಸೀಮೆಗಿಲ್ದವಳನ್ನ ನಂಗೆ ಹೆಂಗೆ ಇದನ್ನು ಮಾಡ್ತಾರೆ ಅವ್ರನ್ನ ಅವಳನ್ನ ನಾನು ನೋಡಿದ ಮಟ್ಟಿಗೆ. ಹ್ಞೂ, ಅವಳು ಯಾತು ಮಾಡಲ್ಲ ಯಾಕ, ನಾನೇ ಮಾಡಬೇಕು ಎಲ್ಲ ಬತ್ಕೊನು. ಹ್ಞೂ, ನಾನೇ ಬಟ್ಟೆ ಒಗಿಬೇಕು, ಎಲ್ಲ ನಾನೇ ಮಾಡ್ಬೇಕು. ನನಗೆ ಬರಲ್ಲ ಅಂದಂಗೆಲ್ಲ. ನಾನು ಅದಕ್ಕೆ ನಮ್ಮ ಅಪ್ಪ ಯಾವ ಬರುತ್ತಂತ ಇವತ್ತು ನಮ್ಮ ಅಪ್ಪ ಬಂದಮೇಲೆ ಹೇಳ್ತೀನಿ, ಯಪ್ಪ ಯಪ್ಪ ನಾನೇ ಮಾಡ್ಬೇಕು ಕಣಪ್ಪ, ನಾನು ಎಲ್ಲ ಬತ್ಕೊನು ಅಂತೇಳಿ ನಮ್ಮ ಅಪ್ಪ ಇಂತಾಗ ಹೇಳ್ತೀನಿ. ಅಪ್ಪ ನೋಡು ಅದೃಷ್ಟ, ಎಷ್ಟೋ ತಿಳಿಯಲ್ಲ ಅಂತೇಳಿ, ಎಷ್ಟೋ ತಿಳುವಳಿಕೆ ಇಲ್ಲ ಅಂತೇಳಿ ಎಷ್ಟು ಇದನ್ನು ಮಾಡ್ತಾರೆ ಗೊತ್ತೇ? ಹಾಂ, ಅವಳು ಕಾಲನ್ನು ಒತ್ತಿಸ್ಕೊಂತಾಳೆ. ಏಯ್ ಬಾರಿ ಇಲ್ಲಿ ಕಾಲು ಒತ್ತು ಬಂತಾಳೆ. ಹ್ಞೂ, ಕಾಲನ್ನು ಒತ್ತಿಸ್ಕೊಂತಾಳೆ ಪಾಪ. ಇವಳಿಗೆ ಎಷ್ಟೋ ತಿಳುವಳಿಕೆ ಇಲ್ಲ ಅಂತೇಳಿ ಎಲ್ಲ ಹೇಳಿದ್ರೆ ಎಲ್ಲ ಗೊತ್ತಾಗುತ್ತೆ ಇವಳಿಗೆ. ಹ್ಞೂ, ಇಲ್ಲೋಡು ಇವಳೆ ಜಾನಕಿ, ನೀನು ಏನು ಮಾಡಕ್ಕೆ ಹೋಗ್ಬೇಡ. ಹ್ಞೂ, ಮಾಡ್ಲೇಳ ಅವಳೇನೆ. ಈಗ ನೀನೇನು ಒಂದಿಷ್ಟು ಪಾತ್ರೆ ಗೀತ್ರೆ ತೊಳೆ, ನಿನ್ನ ಬಟ್ಟೆ ಒಕ್ಕ ಅಷ್ಟೇನೆ. ಅವಳವೆಲ್ಲ ಏನು ಬಟ್ಟೆ ತೊ ಒಗ್ಯಕ್ಕೆ ಹೋಗ್ಬೇಡ. ಹ್ಞೂ, ಈಗ ಬೇರೆ ಕೊಟ್ಟರೆ ನಾವೆಲ್ಲ ಮಾಡ್ಕೊಂಡು ಉಣ್ತೀವಿ ಅಂತ ಹೇಳು ಅಷ್ಟೇ. ಏನು ಬೇರೆ ಹೋದ್ರೆ ಏನು ಮಾಡ್ಕೊಂಡು ಉಮ್ದ ಏನಪ್ಪ, ಮಾಡ್ಕೊಂಡು ಉಣ್ತಾಳೆ. ಹ್ಞೂ, ಏನು ಇವಾಗೇನು ಒಂದು ಸ್ವಲ್ಪ ದಿನ ಅಷ್ಟೇನೆ. ಎಲ್ಲ ನಾವೇನೇನೆಲ್ಲ ಕಲ್ತ್ಕೊಂಡೇ ಬಂದಿರಲ್ಲ, ಎಲ್ಲ ಕಲ್ತ್ಕೊಂಬಿಲ್ದಾರೆಲ್ಲ ಕಲ್ತ್ಕೊಂತಾರೆ.
ಅಷ್ಟೇ ಪಾಪ, ಬೇರೆ ಬಂದರೆ ಹಂಗೆ ಮಾಡ್ಕೊಂಡು ಉಣ್ತಾರೆ. ಹ್ಞೂ, ಬೇರೆ ಬರ್ಬೇಕು ಅವ್ರ ಜೊತೆಗಿದ್ದರೆ ಏನಿಲ್ಲ, ತುಂಬ ಅಂದು ಹೋಗ್ಬಿಡ್ತಾರೆ ಇವರು.
ಸುಮ್ಮನೆ ಬೇರೆ ಇರ್ರಿ ಜಾನಕಿ ನೀವು, ನೀನು ನಿನ್ನ ಗಂಡ ಸುಮ್ಮನೆ ಬೇರೆ ಮನೆಯಾಗಿರ್ರಿ. ಹ್ಞೂ, ಬೇರೆ ಮನೆಯಾಗಿದ್ದರೆ ಹೆಂಗ ವಾಸಿ ಅತ್ತ. ಹ್ಞೂ, ಸುಮ್ಮನೆ ಅವ್ನಿಗೆ ಹೇಳಿ ಅವ್ನು ಸಂಜೆಗೆ ಬೇರೆ ಮನೆಗೆ ಬಾ. ಹ್ಞೂ, ಬೇರೆ ಮನೆಗೆ ಬಂದು ಬೇರೆ ಇರೋಣ ಅಂತ ಹೇಳು. ಬೇರೆ ಮನೆಯಾಗೆ ಪಾತ್ರೆ ಸಾಮಾನೆಲ್ಲ ಬ್ಯಾಡ್ವೆ ಯಾಕ ಅಡುಗೆ ಮಾಡ್ಕೊಂಡು ಉಂಬಕ್ಕೆ? ಈಗ ನೀನು ಬೇರೆ ಬರ್ತೀನಿ ಅಂದ್ರೆ ನಮ್ಮದೇ ಹಳೆ ಮನೆ ಐತೆ, ಏನು ಇದಿಲ್ಲ, ಚೆನ್ನಾಗೈತೆ, ಸೋರಲ್ಲ ಏನಿಲ್ಲ.
ಚೆನ್ನಾಗೈತೆ. ನಮ್ಮವು ಪಾತ್ರೆಗಳು ಹಳೆವೆಲ್ಲ ಇದ್ದಾವೆ, ಬೇಕಾದ್ರೆ ಕೊಡ್ತೀನಿ, ಮಾಡ್ಕೊಂಡು ಉಣ್ಣು. ಹಂಗೆ ಮತ್ತೆ ಜೊತೆಗಿದ್ಬಿಟ್ರೆ ತಿಳುವಳಿಕೆ ಇರೋರ್ಗೆ ಹಂಗೆ ಮಾಡ್ತಾರೆ. ನಿನ್ಗೊಂದು ಸ್ವಲ್ಪ ತಿಳಿಯಲ್ಲ ಅಂತೇಳಿ ನಿನ್ನ ಅಯ್ಯ ಅನ್ನಿಸ್ತಾರೆ. ನೋಡ್ತಾ ಇದ್ದೀನಿ ಪಾಪ, ನೀನು ಬಂದಾಗಿಂದಲೂ ಎಷ್ಟು ಅಯ್ಯ ಅನ್ನಿಸ್ತಾ ಇದ್ದಾರೆ ಅಂತ. ನಮ್ಮ ಅಪ್ಪ ಇವತ್ತೈತೆ, ನಮ್ಮ ಅಪ್ಪಗೆ ಹೇಳ್ತೀನಿ ಇವತ್ತು. ಹ್ಞೂ, ನಮ್ಮ ಅಪ್ಪ ಬಂದಮೇಲೆ ಯಪ್ಪ ಯಪ್ಪ ಬ್ಯಾರೆ ಇರ್ತೀವಿ ಅಂತ ಹೇಳಿ ಹೇಳ್ತೀನಿ. ಹ್ಞೂ, ಯಪ್ಪ ಯಪ್ಪ ನಾನು ಚಂಜು ಬ್ಯಾರೆ ಇರ್ತೀವಿ ಅಂತ ಹೇಳ್ತೀನಿ. ಹಂಗೆ ಮಾಡ್ತೀನಿ ಯಾಕ ಋತಕಾಯ. ಹ್ಞೂ, ಅಲ್ಲ ಯಾಕ ಬೇರೆ ನಿಮ್ಮ ಮನೆಯಾಗಿರಾನಿ. ಹ್ಞೂ, ಹೆಂಗೆ ಮಾಡೋಣಪ್ಪ? ನಮ್ಮ ಅಪ್ಪ ಬಂದಮೇಲೆ ಹೇಳನಿ. ಹೇಳು, ನಿಮ್ಮ ಅಪ್ಪ ಬಂದಮೇಲೆ ನಾನೆಲ್ಲ ಹೇಳ್ತೀನಿ, ಸುಮ್ಮನೆ. ಹ್ಞೂ, ಪಾಪ ನಿನ್ಗೆ ಹೇಳೋದು ಗೊತ್ತಾಗಲ್ಲ ಏನಿಲ್ಲ. ಪಾಪ ನೀನು ನೋಡು ತಿಳುವಳಿಕೆ ಇಲ್ಲ ಅಂತೇಳಿ ಎಷ್ಟು ಅಯ್ಯ ಅನ್ನಿಸ್ತಾರೆ. ಹಾಂ, ಅವ್ರಿಗೆ ಈಗಳೇ ಪಾಪ ಎಷ್ಟು ಸಾಕ್ರಿ ಮಾಡ್ತಾ ಇದ್ದಾಳೆ ಗೊತ್ತೇ, ಎಷ್ಟು ಅಯ್ಯ ಅನ್ನಿಸ್ತಾರೆ. ಏ ಕಟ್ರಿ ಹೆಂಗೆ ಮಾತಾಡಿಸ್ತಾರೆ ಅಂದರೆ ಬೆಲೆನೇ ಕೊಡಲ್ಲ. ಏ ತಿಕ್ಲಿ ನಿನಗೆ ತಿಳಿಯಲ್ಲ ಕಣೆ ಕಟ್ರಿ ಅಂತ ಮಾತಾಡ್ತಾಳೆ ಅವಳು. ಹ್ಞೂ, ಏ ತಿಕ್ಲಿ ತಿಕ್ಲಿ ಅಂತ ಮಾತಾಡಿಸ್ತಾಳೆ ಯಾವಾಗ್ಲೂ. ತಿಕ್ಲಿ ತಿಕ್ಲಿ ಬಾರೆ ಇಲ್ಲಿ ತಿಕ್ಲಿ ತಿಕ್ಲಿ ಅರ್ದಿಕ್ಲಿ ಅಂತ ಮಾತಾಡಿಸ್ತಾಳೆ. ಹ್ಞೂ, ಪಾಪ ಬಂದು ಹೊರಕ್ಕೆ ಉಕ್ಕಣೈತೆ. ಏ ತಿಕ್ಲಿ ಅಲ್ಲೇ ಹೊರಕ್ಕೆ ಹೋಗಿದ್ದೀಯೇನೆ ಬಾರೆ ಅಂತ ಕರೀತಾಳಲ್ಲ, ಎಷ್ಟಿರ್ಬೇಡ ಅವಳಿಗೆ ನೀಣ. ಹ್ಞೂ, ಹಿಂಗೆ ಮಾತಾಡ್ತಾಳಲ್ಲ. ಹ್ಞೂ ಕಣಕ್ಕ, ಪಾಪ ಹೇಳಿ ಎಲ್ರಕ್ಕೊಂದೇನೋ ಒಂದು ಮಾಡಿಕೊಡ್ಬೇಕು. ಹಿಂಗೆ ಅಂದರೆ ಈ ಹುಡುಗಿನೇನು ಭಾಳ ಕೊಡಲ್ಲ. ಹ್ಞೂ, ಅಯ್ಯೋ ಹೆಂಗೆ ಮಾತಾಡ್ತಾರೆ, ಥು ಒಂಥರ ಅವು ಮರ್ಯಾದೆ ಮಾಡ್ತಾರೆ. ಎಲ್ಲ ಗೊತ್ತಾಗಿ ಎಲ್ಲ ಚೆನ್ನಾಗಿದ್ದರೆ ಮಾತ್ರ. ಅಯ್ಯಮ್ಮ ಹೆಂಗೆ ಮಾತಾಡ್ತಾಳೆ ಗೊತ್ತೇ, ಹತ್ತು ಎಕರೆ ಹೊಲಕ್ಕೋಸ್ಕರನ ಸುಮ್ಕಿರು ಸುಮ್ಕಿರು ಅಂತ ಹೇಳ್ತಾಳಲ್ಲ ಅವಳು ಸೊಸೆಗೆ, ಎಷ್ಟಿರ್ಬೇಡ. ಹ್ಞೂ, ಇವಾಗ ಅದಕ್ಕೇನೋ ಹೇಳ್ ಕಳಿಸ್ತಾ ಇರೋದು. ಹ್ಞೂ, ರಪ್ಪಯ್ಯನ ಅದಕ್ಕೇನೋ ಹೇಳ್ ಕಳಿಸ್ತಾ ಇರೋದು ಹೊಲ ಎಲ್ಲನ ಹೆಸ್ರಿಗೆ ಮಾಡಿಸ್ಕೊಂಬಕ್ಕೆ. ಅದೇ ಮತ್ತೆ ಮುಂಚೆಗೆ ಅಂತೂ ಮಾಡಿಸ್ಬೇಡ್ರಿ ಅಂತ ಹೇಳ್ತೀವಿ. ಮುಂಚೆಗೆ ಮಾಡಿಸ್ಬಿಟ್ರೆ ಇವಾಗೆಲ್ಲ ಇವ್ರ ಜೊತೆಗಿದ್ದಂಗೆ ಎಲ್ಲ ಮಾರ್ಕೆಬಿಟ್ಟು ಎಲ್ಲ ಏನಾದ್ರು ಇವಳಿಗೆ ಮೋಸ ಮಾಡಿಬಿಡೋಣ ಅಂತ ಕಾಯ್ತಾ ಇದ್ದಾರೆ. ಅವಳು ಭಾರಿ ಇದ್ದಾಳೆ ಅವಳು. ಹ್ಞೂ, ತಾರು ತಾರು ಭಾರಿ ಇದ್ದಾಳೆ ಅವಳು, ಅವಳ ಮಾತು ಕೇಳಬೇಡ. ಹ್ಞೂ, ಯಾಕ ಟಾರುದು ಏನು ಜಂಬ ಗೊತ್ತೇ? ಹ್ಞೂ, ಟಾರುದು ಬೋಲ್ ಜಂಬ. ಹ್ಞೂ, ನನ್ನ ಮೇಲೆ ಜಂಬ ಮಾಡ್ತಾಳೆ. ಹ್ಞೂ, ನನ್ನ ಜಂಬ ಮಾಡ್ತಾಳೆ ಅಂತ ನನಗೆ ಹೇಳ್ತಾಳೆ. ಹ್ಞೂ, ಅವಳದು ಬೋಲ್ ಜಂಬ ಯಾಕ? ಮತ್ತು ಅವಳಿಗೆ ಅಷ್ಟಿಷ್ಟು ಜಂಬಿಲ್ಲ. ಅವಳ ಮಾತಾ ನೀನು ಏನೂ ಕೇಳಕ್ಕೆ ಹೋಗ್ಬೇಡ. ಹ್ಞೂ, ಇನ್ಮೇಲೆ ಸರಿಯಾಗಿ ಮಾತಾಡಿ ಹೇಳ್ತೀನಿ, ಏನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ ನೀನೀಗ. ನೀನು ಏನಾದರೂ ಜಾಸ್ತಿ ಮಾತಾಡಿದೀಯ ಅಂದರೆ ಸರಿಯಾಗೋದಿಲ್ಲ ಅಂತ ಹೇಳು. ಅವಳು ಹೇಳಿರೋ ಕೆಲಸ ಮಾಡಬೇಡ ನೀನು, ನಿನ್ಗೆ ಇಷ್ಟ ಆದ್ರೆ ಮಾಡು. ಹ್ಞೂ, ಅಷ್ಟೇನೆ. ನೋಡಿ ಮಾಡು, ಮನೆ ಕೆಲಸ ಎಲ್ಲ ಹೊಂದಾಣಿಕೆಯಿಂದ ಮಾಡ್ಕೋಬೇಕು. ಆದರೆ ಅವಳು ಸಾಕ್ರೆ ಎಲ್ಲ ಕಾಲು ಒತ್ತೋದು ಕೈ ಒತ್ತೋದು ಅದೆಲ್ಲ ಮಾಡೋಕೆ ಹೋಗ್ಬೇಡ ನೀನು. ಅವಳಿಗೆ ಯಾಕೆ ಒತ್ತಬೇಕು ನೀನು? ಏನೇ ಈ ಮನೆ ಆಳ, ಅವಳು ನಿನ್ನಂಗೆ ಬಂದಿರೋಳು, ನೀನು ಅವಳಂಗೇನೆ ಮನೆ ಸೊಸೆನೇನೆ. ಹಾಂ, ನೀನು ಯಾಕೆ ಅವಳ ಕೈ ಕಾಲೆಲ್ಲ ಒತ್ತಬೇಕು? ನನಗೇನೋ ಹೊಟ್ಟೆ ಉರಿತೈತಪ್ಪ ಈ ರೀತಿ ಮಾಡೋದು ನೋಡಿದ್ರೆ. ಹಾಂ, ಪಾಪ ಏನೋ ಎಷ್ಟೋ ತಿಳುವಳಿಕೆ ಇಲ್ಲ ಅಂತ ಹೇಳಿ ಇವಳನ್ನ ಇಷ್ಟೊಂದು ಇದು ಮಾಡೋದು ನನಗೇನೋ ಭಾಳ ಹೊಟ್ಟೆ ಉರಿತೈತೆ ಅದೃಷ್ಟ. ಹ್ಞೂ, ಅಲ್ಲ ನಮ್ಮನ್ನು ಮಾತಾಡ್ಸಿದ್ರಂಗೆ ಹೆಂಗೆ ಆಡ್ತಾಳಲ್ಲ. ಆ ಕರೆ ಜಯಮ್ಮ ಮಾತಾಡ್ಸ್ಲಿ ಅವಳು. ಹ್ಞೂ, ಮಾತಾಡ್ಸು, ನಮ್ಮನ್ನೆಲ್ಲ ಮಾತಾಡ್ಸವಳು, ಇನ್ನೂ ಹೊಟ್ಟೆ ಉರ್ಕೊಂಬ್ಲೇಳು ನನ್ನ ಇಷ್ಟ ಅಂತನ್ನು ಮಾತಾಡ್ಸು.
ಮತ್ತೆದನ್ನು ಬೋಲ್ ಜಂಬ. ಅದಕ್ಕೆ ನಾನು ನಮ್ಮ ಅತ್ತಿಗೆ ಹೇಳ್ತೀನಿ ಪಾಟು, ನಾನು ಎಲ್ಲರನ್ನೂ ಮಾತಾಡಿಸ್ತೀನಿ, ನೀನು ಏನು ಮಾಡ್ತೀಯ ಅಂತ ಹೇಳಿ ಹೇಳ್ತೀನಿ. ಹ್ಞೂ ನಾನು ಎಲ್ಲರನ್ನೂ ಮಾತಾಡಿಸ್ತೀನಿ ಋತಕಯ್ಯ, ಅದೃಷ್ಟಕಯ್ಯ, ಎಲ್ಲರನ್ನೂ ಮಾತಾಡಿಸ್ತೀನಿ. ಹ್ಞೂ ಅವಳ ಮತ್ತೆ ಮತ್ತೆ ಹಿಂಗೆ ಕೇಳಲ್ಲ ಈ ಪಾಟು, ನಿನ್ನ ಮಾತು ಕೇಳಲ್ಲ ಅಂತ ಹೇಳ್ತೀನಿ. ನಮ್ಮ ಅಪ್ಪ ಬರಲಿ ತಡಿ ಹೇಳ್ತೀನಿ. ನಮ್ಮ ಅಪ್ಪ ಬಂದಮೇಲೆ ಯಪ್ಪ ಇವ್ರು ನನ್ಗೆ ಹಿಂಗೆ ಮಾಡ್ತಾರೆ ಅಂತ ಎಲ್ಲ ಹೇಳ್ತೀನಿ.
ಅವ್ರ ಅಪ್ಪಾಜಿ ಬಂದಮೇಲೆ ಅವ್ರ ಅಪ್ಪ ಇಂತಾಗೆಲ್ಲ ಮಾತಾಡಬೇಕು ಋತು ಅಕ್ಕ, ಎಲ್ಲ ಹೇಳ್ಬೇಕು. ಇವಾಗ ಹೊಲನ ಮೋಸ ಮಾಡಿ ಇವಾಗ ಬರೆಸ್ಕೊಬಿಟ್ಟು ಎಲ್ಲ ಮಾರಬೇಕು ಅನ್ನೋ ಪ್ಲಾನು. ಆಮೇಲೆ ಪಾಪ ಇವಾಗ ಜೀವನ ಹಾಳು ಮಾಡಿಬಿಡ್ತಾರೆ. ಅದಕ್ಕೇ ಇನ್ನು ಯಾವತ್ತೂ ಹೊಲ ಸಿಗಬಾರ್ದು. ಹ್ಞೂ ಇವಾಕನ ಹೆಸ್ರಿಗೆ ಇದ್ರೂ ಅವರು ಎಲ್ಲ ಇದು ಮಾಡಿಬಿಡ್ತಾರೆ. ಅದಕ್ಕೆ ಇನ್ನೂ ಸ್ವಲ್ಪ ದಿನ ಕೊಡಬೇಡ್ರಿ ಅಂತ ಹೇಳ್ಬೇಕು. ಹ್ಞೂ ಹೊಲಕ್ಕೋಸ್ಕರ ಮದುವೆ ಮಾಡ್ಕೊಂಡಿರೋದು ಈ ಅಮ್ಮ, ಆಸ್ತಿಗೋಸ್ಕರನೇ ಮದುವೆ ಮಾಡ್ಕೊಂಡಿರೋದು. ಹ್ಞೂ ಇಲ್ಲ ಅಂದಿದ್ರೆ ಮದುವೆ ಮಾಡ್ಕಮ್ಮ ಅಂತವಳಲ್ಲ ಈ ಅಮ್ಮ.
ಅದೇ ಮತ್ತೆ ಅವರಪ್ಪ ಬಂದಮೇಲೆ ನೋಡಿ ಅವರಪ್ಪ ಯಾರು ಅಂತೇಳಿ ಅವರಪ್ಪ ಇಂತಾಗೆಲ್ಲ ಮಾತಾಡ್ಬೇಕು, ಅವರಪ್ಪ ಅವರಮ್ಮ ಇಂತ ಮಾತಾಡಬೇಕು. ಹ್ಞೂ ಅವಳ್ತಾಗ ಏನು ಹೇಳೋದೇನಿಲ್ಲ, ಅವರಪ್ಪ ಅವರಮ್ಮ ಇಂತ ಮಾತಾಡಬೇಕು. ಹ್ಞೂ ಅವರಪ್ಪ ಬಂದಾಗ ನಾನು ಅದನ್ನೇ ಮಾತಾಡೋಣ ಅಂತೇಳಿ ಬಂದೆ. ಆವಾಗಲೇ ಹಂಗಂದ ನಮ್ಮ ಅಪ್ಪ ಬರುತ್ತೆ ಇರುತ್ತಕ್ಕ ಅಂತ. ಅದಕ್ಕೆ ಹ್ಞೂ ಪಾಪ ಇವಳಿಗೆ ಎರಡಕ್ಕೊಂದು ಏನಾದರೂ ಒಂದು ಒಳ್ಳೇದು ಮಾಡಬೇಕು ಅದೃಷ್ಟ. ಹ್ಞೂ ಎಷ್ಟೋ ತಿಳುವಳಿಕೆ ಇಲ್ಲ ಅಂತೇಳಿ ಎಷ್ಟು ಇದನ್ನು ಮಾಡ್ತಾರೆ ನೋಡು, ಎಷ್ಟು ಅಯ್ಯ ಅನ್ನಿಸ್ತಾರೆ ತಿಳುವಳಿಕೆ ಇಲ್ದವರು ಅಂತೇಳಿ ಎಷ್ಟು ಕೀಳಾಗಿ ನೋಡ್ತಾರೆ. ಹಾಂ ನೋಡಿ ಇಂಥವ್ರಿಗೆಲ್ಲ ಸರಿಯಾಗಿ ಬುದ್ಧಿ ಕಲಿಸ್ಬೇಕು. ಹ್ಞೂನಕ್ಕ, ಅಪ್ಪಗೆ ಹೇಳ್ಬಿಟ್ಟು ಒಟ್ಟಿನಲ್ಲಿ ಆಸ್ತಿನೇ ಅವ್ರು ಮಾರೋಕ್ಕಾಗಿನ. ಹ್ಞೂ ಆಸ್ತಿ ಹತ್ತು ಎಕರೆ ಹೊಲಕ್ಕೋಸ್ಕರ ಹಿಂಗೆ ಮಾಡ್ತಾ ಇದ್ದಾರೆ ಅಷ್ಟೇನೆ. ಅದಕ್ಕೆ ಇವಳು ಮನೆಗೆ ಇಕ್ಕೊಂಡಿರೋದಿಲ್ಲ ಅಂದ್ರೆ ಹಿಂಗೆ ಹಿಂಗೆ ಅಂತೇಳಿ ಮಾತಾಡೋರು. ಮದುವೆನೇ ಮಾಡ್ಕೊಂತಿರ್ಲಿಲ್ಲ ಇವಳನ್ನ. ಹ್ಞೂ ಹೊಲಕ್ಕೋಸ್ಕರನೇ ಮದುವೆ ಮಾಡ್ಕೊಂಡಿರೋದು. ಅವ್ರ ಅಪ್ಪರಿಗೆ ಹೇಳ್ಬೇಕು, ಈಗಲೇ ಎಲ್ಲ ಮಾಡಿಸ್ಬೇಡ್ರಿ, ಸುಮ್ಮನೆ ಯಾಕೆಲ್ಲ ಕಳ್ಕೊಂತೀರ ಅಂತೇಳಿ ಈಗಿಂದನೇ ಎಲ್ಲ ಹೇಳ್ಬೇಕು ಅವ್ರಿಗೆ. ಹ್ಞೂ ಮತ್ತೆ ಎಲ್ಲ ಹೇಳಿ ಅವ್ರಿಗೇನು ಸಿಗಬಾರ್ದು. ಹ್ಞೂ ಆಸ್ತಿ ಹಂಗೆ ಮಾಡಬೇಕು, ಆಸ್ತಿಗೋಸ್ಕರನೇ ಅವ್ರು ಹಿಂಗೆ ಮಾಡ್ತಾ ಇರೋದು. ಹ್ಞೂ ಆಸ್ತಿಗೋಸ್ಕರನೇ ಅವ್ರು ಹಿಂಗೆಲ್ಲ ಮಾಡ್ತಾ ಇರೋದು ಅಂತ ನನಗೂ ಗೊತ್ತು. ಹ್ಞೂ ಸಿಗಬಾರ್ದು ಅವ್ರಿಗೆ ಏನು ಆಸ್ತಿ. ಎಲ್ಲ ಮಾತಾಡ್ಸ್ಕೊಂಡು ಚೆನ್ನಾಗಿದ್ದಾಳೆ. ಅವರಪ್ಪ ಬಂದಮೇಲೆ ಎಲ್ಲ ಹೇಳ್ತೀವಿ, ಎಲ್ಲ ಮಾತಾಡ್ತೀವಿ. ಹ್ಞೂ ಅವರಪ್ಪ ಬರಲಿ, ಅವರಪ್ಪ ಬಂದಮೇಲೆ ಎಲ್ಲ ಹೇಳ್ಬಿಡ್ತೀವಿ. ಹ್ಞೂ ಆಸ್ತಿ ಅಂತ ಈಗಲೇ ಮಾಡಿಸ್ಬಿಡ್ರಿ ಅಂತೇಳಿ ಈ ಎಲ್ಲ ಮಾತಾಡ್ತೀವಿ. ಹ್ಞೂ ಆಸ್ತಿ ಎಲ್ಲನ ಆಸ್ತಿಗೋಸ್ಕರ ಒಡೆಯ ಆಸ್ತಿ ಒಡೆಯೋಕ್ಕಾಗಿ ಈ ರೀತಿ ಪ್ಲ್ಯಾನ್ ಮಾಡಿದಾರೆ ಅವರು ಅಂತ ಹೇಳಿ ಎಲ್ಲ ಹೇಳ್ತೀನಿ. ಹ್ಞೂ ಪಾಪ ಗೊತ್ತಾಗಲ್ಲ ಎಷ್ಟು ಇವಳನ್ನ ಒಂಥರ ಗೊತ್ತಾಗಲ್ಲ ಅಂತ ಎಷ್ಟು ಕೀಳಾಗಿ ನೋಡಿ ಎಷ್ಟು ಇದನ್ನು ಮಾಡ್ತಾ ಇದ್ದಾರೆ ಗೊತ್ತಾ ಪಾಪ. ಥೋ ನೋಡಿದ್ರೆ ಒಂಥರ ಬೇಜಾರಾಗುತ್ತೆ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.